ಪ್ರಧಾನಿ Narendra Modi ಅವರು ಕರ್ನಾಟಕದ ಜನತೆಗೆ ಮಕರ Sankranti ಹಬ್ಬದ ಶುಭಾಶಯಗಳನ್ನ ಹೇಳಿದ್ದಾರೆ. ವಿಶೇಷ ಏನಪ್ಪಾ ಅಂದ್ರೆ ಇದನ್ನ ಅವರು ಕನ್ನಡದಲ್ಲಿ ಹೇಳಿದ್ದಾರೆ. ಕರ್ನಾಟಕದ ನನ್ನ ಸೋದರ ಸೋದರಿಯರಿಗೆ Sankranti ಹಬ್ಬದ ಶುಭಾಶಯಗಳು. ಈ ಸುಗ್ಗಿಯ ಹಬ್ಬ ಎಲ್ಲರ ಬಾಳಲ್ಲಿ ಸಂತಸ, ಸಾಮರಸ್ಯ, ಸಮೃದ್ಧಿ ಮತ್ತು ಆರೋಗ್ಯವನ್ನ ನೀಡಲಿ ಅಂತ ನಾನು ಹಾರೈಸ್ತೇನೆ ಅಂತ Narendra Modi ಅವರು tweet ಮಾಡಿದ್ದಾರೆ. ಇಡೀ ಇಂಡಿಯಾದಲ್ಲಿ ಇವತ್ತು ಜನರು ವಿವಿಧ ರೀತಿಯ ಹಬ್ಬಗಳನ್ನ ಆಚರಿಸ್ತಾ ಇದ್ದು, ಹಬ್ಬದ ಸಂಭ್ರಮದಲ್ಲಿರುವ ಜನತೆಗೆಲ್ಲ ಈ ಮೂಲಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ ಅಂತ ಅವರು ಹೇಳಿದ್ದಾರೆ. ಈ ಬಾರಿಯ ಹಬ್ಬ ಶ್ರಮದಾಯಕ ರೈತರಿಗೆ ಸಂತೋಷ ಹಾಗೂ ಐಶ್ವರ್ಯವನ್ನ ನೀಡಲಿ ಅಂತ ಆಯಾ ಪ್ರದೇಶದ ಜನರಿಗೆ ಮುಟ್ಟುವಂತೆ ಆಯಾ ಭಾಷೆಯಲ್ಲಿ ಮತ್ತು ಇಂಗ್ಲಿಷ್ನಲ್ಲಿ ಪ್ರತ್ಯೇಕವಾಗಿ Narendra Modi ಅವರು ಭಾನುವಾರನೇ tweet ಮಾಡಿದ್ದಾರೆ. ಗುಜರಾತಿಗಳಿಗೆ ಉತ್ತರಾಯಣ ಪುಣ್ಯಕಾಲ, ಮಾಫ್ ಬಿಹು, pongal, ಮಕರ Sankranti, ಭೋಗಿ, ಲೋರಿ ಹಬ್ಬಕ್ಕೆ Modi ಅವರು ಹೀಗೆ ಶುಭ ಹಾರೈಸಿದ್ದಾರೆ.